Lok Sabha ಚುನಾವಣಾ ಸಮರ ದಿನೇ ದಿನೇ ಕಾವು ಪಡೆದುಕೊಳ್ತಾ ಇದೆ. ಗೆಲುವು ಯಾರ ಮುಡಿಗೆ ಎಂಬ ಲೆಕ್ಕಾಚಾರಗಳು ಆರಂಭವಾಗಿದ್ದು, ಹಲವು ಸಮೀಕ್ಷೆಗಳು ಮತ್ತು ಅಭಿಪ್ರಾಯ ಸಂಗ್ರಹಗಳು ಬಿಡುಗಡೆಯಾಗ್ತಾ ಇವೆ. ಕೆಲವರು Congress ಗೆ ಜೈ ಅಂದ್ರೆ ಮತ್ತೆ ಕೆಲವರು BJP ಗೆ ಹೆಚ್ಚು ಸ್ಥಾನವನ್ನು ಕೊಡ್ತಾ ಇದ್ದಾರೆ. ಇತ್ತೀಚಿನ ಎಬಿಪಿ ನ್ಯೂಸ್ ಮತ್ತು ಸಿ ವೋಟರ್ ಚುನಾವಣಾ ಪೂರ್ವ ಸಮೀಕ್ಷೆಯು ಕರ್ನಾಟಕದಲ್ಲಿ BJP ಮಹತ್ವದ ಸ್ಥಾನವನ್ನು ಗಳಿಸಲಿದೆ ಅಂತ ಹೇಳಿದೆ. BJP ಜೆಡಿಎಸ್ ಸ್ಪರ್ಧಿಸಿರುವಂತಹ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇಪ್ಪತ್ಮೂರು ಸ್ಥಾನಗಳನ್ನು ಪಡೆಯುವಂತಹ ನಿರೀಕ್ಷೆ ಇದೆ ಅಂತ Congress ಕೇವಲ ಐದು ಸ್ಥಾನಗಳನ್ನು ಗೆಲ್ತದೆ ಅಂತ ಹೇಳಿತ್ತು. ಇದರ ಬೆನ್ನಲ್ಲೇ ಈಗ ಬಿಡುಗಡೆಯಾಗಿರುವಂತಹ ನ್ಯೂಸ್ ಎಕ್ಸ್ ಡಿ ಡೈನಾಮಿಕ್ಸ್ ಸಮೀಕ್ಷೆ ಕೂಡ Congress ಗೆ ಆಘಾತವನ್ನು ನೀಡಿದೆ. ಮುಂಬರುವ Lok Sabha ಚುನಾವಣೆಗೆ ಮುಂಚಿತವಾಗಿ ನ್ಯೂಸ್ ಎಕ್ಸ್ ಡಿ ಡೈನಾಮಿಕ್ಸ್ ಸಮೀಕ್ಷೆಯು Narendra Modi ನೇತೃತ್ವದ ಎನ್ಡಿಎ ಸರ್ಕಾರಕ್ಕೆ ದೊಡ್ಡ ನಂಬರ್ ನೀಡಿದೆ. ಸಭೆಯ ಎಲ್ಲ ಐನೂರ ನಲವತ್ಮೂರು ಸ್ಥಾನಗಳಲ್ಲಿ ಎನ್ಡಿಎ ಮುನ್ನೂರ ಎಂಬತ್ಮೂರು ಸ್ಥಾನಗಳನ್ನು ಪಡೆಯಲಿದೆ ಅಂತ ಅಂದಾಜಿಸಿದೆ. ಈ ಪೈಕಿ BJP ಏಕಾಂಗಿಯಾಗಿ ಮುನ್ನೂರ ಇಪ್ಪತ್ತೈದು ಸ್ಥಾನಗಳನ್ನು ಗೆಲ್ಲಲಿದೆ. India ಮೈತ್ರಿಕೂಟಕ್ಕೆ ನೂರ ಒಂಬತ್ತು ಸ್ಥಾನಗಳು ಮತ್ತು ಇತರರು ಐವತ್ತೊಂದು ಸ್ಥಾನಗಳನ್ನು ಪಡಿತಾರೆ ಅಂತ ಹೇಳಿದೆ. ಕರ್ನಾಟಕದ ಇಪ್ಪತ್ತ ಎಂಟು Lok Sabha ಕ್ಷೇತ್ರಗಳಲ್ಲಿ BJP ಮತ್ತು ಜೆಡಿಎಸ್ ಮೈತ್ರಿ ಇಪ್ಪತ್ನಾಲ್ಕು ಸ್ಥಾನಗಳನ್ನು ಪಡೆದುಕೊಳ್ಳಲಿದೆ ಅಂತ ಸಮೀಕ್ಷೆ ವರದಿ ಮಾಡಿದೆ. Congress ಕೇವಲ ನಾಲ್ಕು ಸ್ಥಾನಗಳನ್ನು ಗೆಲ್ಲಲಿದೆ ಅಂತ ಅಂದಿದೆ. BJP ಏಕಾಂಗಿಯಾಗಿ ಇಪ್ಪತ್ತೆರಡು ಕ್ಷೇತ್ರಗಳನ್ನು ಗೆಲ್ಲಲಿದ್ದು, ಅದರ ಮೈತ್ರಿ ಪಕ್ಷ ಜಾತ್ಯತೀತ ಜನತಾದಳ ಎರಡು ಕ್ಷೇತ್ರಗಳಲ್ಲಿ ಗೆಲುವನ್ನು ಕಾಣಲಿದೆ ಅಂತ ಹೇಳಿದೆ. ಇನ್ನು ರಾಜ್ಯದಲ್ಲಿ Congress ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಗೆಲುವು ಸಾಧಿಸಲಿದೆ ಅಂತ ಮುಖ್ಯಮಂತ್ರಿ Siddaramaiah, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದ ಫಲಿತಾಂಶವನ್ನು ನಿಖರವಾಗಿ ಊಹಿಸಿದಂತಹ ಲೋಕ್ಪೋಲ್ ಮತ್ತು ಈ ದಿನ ವೆಬ್ಸೈಟ್ಗಳು ಈ ಬಾರಿಯ Lok Sabha ಚುನಾವಣೆಯಲ್ಲಿ Congress ಗೆ ಅಧಿಕ ಸ್ಥಾನ ಸಿಗಲಿದೆ ಅಂತ ಅಂದಾಜಿಸಿವೆ.